ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 21ನೆಯ ನುಡಿಯ ಅರ್ಥಚಿಂತನೆಯ ಮುಂದುವರಿದ ಭಾಗವನ್ನು ನೋಡಿಕೊಂಡು ಬರೋಣ. ಗುಣಕಾಲಾವಯ ಆಗಮಾರ್ಣವ ಕುಂಭಿಣಿ ಪರಮಾಣ್ವಂಬುದಿಗಳಲ್ಲಿ ವನಗಿರಿ ನದಿ ಮೊದಲಾದದರೊಳಗಿಂಧನ ಗತಪಾವಕನಂತಿಹನೆಂಬುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ನಿನ್ನೆ ದಿನ ಗುಣಸ್ವರೂಪಿಯಾಗಿರುವಂತಹ ಹಾಗೆಯೇ ಕಾಲ ನಿಯಾಮಕರಾಗಿರ್ತಕ್ಕಂತಹ ಭಗವಂತನ ಚಿಂತನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಯಥಾಮತಿಯಾಗಿ ನೋಡಿಕೊಂಡು ಬಂದಿದ್ದೇವೆ. ಇಂದು ಮುಂದುವರಿಸೋಣ. ಆಗಮಾರ್ಣವ, ಆಗಮಗಳು ಅಂದರೆ ವೇದಗಳು, ಆರ್ಣವ ಅಂದರೆ ಸಮುದ್ರ. ಇನ್ನೊಂದು ಅರ್ಥದಲ್ಲಿ ಅರ್ಣ ಅಥವಾ ವರ್ಣ ಅಂತ ತೆಗೆದುಕೊಂಡಾಗ ವೇದಗಳ ಅಕ್ಷರಗಳು, ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಶ್ರೀಹರಿ ಅನ್ನುವಂತಹ ಚಿಂತನೆಯನ್ನು ಕೂಡ ಮಾಡಬಹುದು ಇಲ್ಲಿ. ಆಗಮಾರ್ಣವ ಅಂದರೆ ಆ ವೇದಗಳು ಅನ್ನುವಂತಹ ಸಮುದ್ರ ಅಥವಾ ವೇದಗಳ ಪ್ರತಿಯೊಂದು ಅಕ್ಷರಗಳು ಅಂತ ಅರ್ಥ. ಹಾಗೆ ಮುಂದುವರಿಸಿ ಕುಂಭಿಣಿ ಪರಮಾಣ್ವಂಬುದಿಗಳಲ್ಲಿ, ಕುಂಭಿಣಿಯ ಪರಮಾಣು, ಕುಂಭಿಣಿ ಪರಮಾಣು, ಕುಂಭಿಣಿ ಅಂದರೆ ಭೂಮಿ ಅಂತ, ಭೂಮಿಯ ಅತಿ ಚಿಕ್ಕ ಕಣದಲ್ಲಿ, ಹಾಗೆಯೇ ಅಂಬುದಿಯ ಪರಮಾಣುವಿನಲ್ಲಿ, ಹಾಗೆಯೇ ಅಂಬುದಿ ಸಮುದ್ರ, ಆ ಸಮುದ್ರದ ಪ್ರತಿಯೊಂದು ಚಿಕ್ಕ ಕಣಗಳಲ್ಲಿಯೂ ಈ ಕುಂಬಿಣಿ ಪರಮಾಣು ಅಂಬುದಿಗಳಲ್ಲಿ ಈಗಾಗಲೇ ನೋಡಿಕೊಂಡು ಬಂದಿದ್ದೇವೆ. ಯಾವುದು 17ನೆಯ ನುಡಿಯಲ್ಲಿ ನೋಡಿದ್ದೀವಿ. ಮೇದಿನಿ ಪರಮಾಣು ಅಂಬು ಕಣಗಳ ನೈದಬಹುದು ಪರಿಗಣನೆಯನು ಅಂತ ಶ್ರೀ ಮಾಧವನ ಅನಂತಾನಂತ ಗುಣಕಲ್ಪನೆಗಳಲ್ಲಿ ಬಂದಿತ್ತು, ಯಾವ ರೀತಿಯಾಗಿ ಚಿಂತನೆ ಮಾಡಬೇಕು ಅಂತ. ಇಲ್ಲಿಯೂ ಕೂಡ ಅದನ್ನೇ ಮುಂದುವರಿಸಿ ದಾಸಾರ್ಯರು ಭಗವಂತನ ಇರುವಿನ ಬಗ್ಗೆ ತಿಳಿಸ್ತಾ ಇದ್ದಾರೆ. ಆಗಮಾರ್ಣವ ವೇದಗಳ ಅಕ್ಷರಗಳಲ್ಲಿ ಅಥವಾ ವೇದಗಳು ಎನ್ನುವ ಸಮುದ್ರದಲ್ಲಿ ಅಂತ. ನಂತರದಲ್ಲಿ ಕುಂಭಿಣಿ ಪರಮಾಣು ಅಂಬುದಿಗಳಲ್ಲಿ, ಈ ಕುಂಭಿಣಿ ಪರಮಾಣು ಅಂದರೆ ಭೂಮಿಯ ಅತಿ ಚಿಕ್ಕದಾಗಿರ್ತಕ್ಕಂತಹ ಕಣದಲ್ಲಿ ಮತ್ತು ಅಂಬುದಿಯ ಪರಮಾಣುವಿನಲ್ಲಿ ವನಗಿರಿ ನದಿ ಮೊದಲಾದದರೊಳಗೆ, ವನ ಕಾಡು ಅರಣ್ಯ ಇವುಗಳಲ್ಲಿ, ಗಿರಿ ಪರ್ವತ ನದಿ ಈ ನೀರಿನ ಮೂಲಗಳಲ್ಲಿ ಮೊದಲಾದರೊಳಗೆ ಇಂಧನಗತ ಪಾವಕನಂತಿಹುನೆಂಬುದೇ ಫಲವಿದು ಬಾಳ್ದುದಕ್ಕೆ. ಈ ರೀತಿಯಾಗಿ ಚಿಂತನೆ ಮಾಡುವುದೇ ಭಗವಂತನ ಈ ರೀತಿಯಾದ ಚಿಂತನೆಯೇ ಫಲವಿದು ಬಾಳ್ದುದಕ್ಕೆ ಅಂತ ದಾಸಾರ್ಯರು ಹೇಳ್ತಾ ಇದ್ದಾರೆ. ಇಲ್ಲಿ ಮೊದಲನೆಯದಾಗಿ ನೋಡ್ಕೊಂಡು ಬರೋಣ ಈ ಸಾಗರ ಯಾವುದು ಹೇಳಿದ್ವಿ, ಸಪ್ತಸಾಗರದಲ್ಲಿ ಇರ್ತಕ್ಕಂತಹ ಭಗವಂತ ಆಗಮ ಆರ್ಣವ. ಈ ವೇದಗಳಲ್ಲಿ ಈ ವೇದಗಳ ಪ್ರತಿಯೊಂದು ಅಕ್ಷರದಲ್ಲಿ ಭಗವಂತನ ವ್ಯಾಪ್ತತ್ವವನ್ನು ಇಲ್ಲಿ ದಾಸಾರ್ಯರು ತಿಳಿಸ್ಕೊಡ್ತಾ ಇದ್ದಾರೆ. ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಭಗವಂತ ವೇದಗಳ ಪ್ರತಿಯೊಂದು ಅಕ್ಷರದಲ್ಲಿಯೂ ಇದ್ದಾರೆ ಅಂತ. ವೇದಗಳ ಸಮೂಹದೊಳಗೆ ತದ್ವಾಚ್ಯನಾಗಿ ತನ್ನಾಮಕನಾಗಿ ಕರೆಸ್ತಕ್ಕಂತಹ ಶ್ರೀಪತಿ ಶ್ರೀಹರಿ ಅಂತ. ಹಾಗೆಯೇ ಭೂಮಿಯ ಒಂದು ಅತಿ ಚಿಕ್ಕ ಕಣಗಳಲ್ಲಿಯೂ ಸಮುದ್ರಗಳಲ್ಲಿಯೂ ಸಮುದ್ರಗಳ ಆ ನೀರಿನ ಪ್ರತಿಯೊಂದು ಕಣದಲ್ಲಿಯೂ ಕೂಡ ಭಗವಂತ ಇದ್ದಾರೆ. ನೋಡಿ, ಈ ನೀರಿನ ಕಣ ಅಂತ ಹೇಳಿದಾಗ ಅಂಬುದಿ ಅಂತ ಹೇಳಿದಾಗ ಸಮುದ್ರದಲ್ಲಿಯೂ ಭಗವಂತನ ವ್ಯಾಪ್ತತ್ವವಿದೆ. ಹಾಗೆಯೇ ನೋಡಿ, ಖಂಡ ಅಖಂಡ ರೂಪವನ್ನು ಇಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ. ಸಮುದ್ರದಲ್ಲಿ ಶ್ರೀಹರಿಯ ವ್ಯಾಪ್ತತ್ವವಿದೆ. ಹಾಗೆಯೇ ಸಮುದ್ರದ ಒಂದು ಬಿಂದು, ಆ ನೀರಿನ ಒಂದು ಪುಟ್ಟದಾದ ಕಣದಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವ ಅಖಂಡ ರೂಪದಲ್ಲಿ ಖಂಡ ರೂಪದಲ್ಲಿಯೂ ಇದೆ ಎನ್ನುವಂಥ ಚಿಂತನೆ. ಹಾಗಿದ್ರೆ ಸಪ್ತಸಾಗರದಲ್ಲಿ ಮಾತ್ರವೇ ಅನ್ನೋದಾದರೆ ಅಲ್ಲ, ಕ್ಷೀರಸಾಗರದಲ್ಲಿ ಇರ್ತಕ್ಕಂತಹ ಭಗವಂತನ ಚಿಂತನೆಯನ್ನು ಕ್ಷೀರಸಾಗರದಲ್ಲಿಯೂ ಕೂಡ ಮಾಡಬೇಕು ಅಂತ. ಹಾಗೆಯೇ ಇದು ಮಾತ್ರನೇ ಅಲ್ಲಿಗೆ ನಿಲ್ಲಿಸದೆ ಮುಂದುವರಿಸಿ ದಾಸಾರ್ಯರು ಹೇಳ್ತಾ ಇದ್ದಾರೆ, ವನಗಿರಿ ನದಿ ಇವುಗಳೇ ಮೊದಲಾಗಿರ್ತಕ್ಕಂಥವುಗಳಲ್ಲಿ ಅಂತ. ಅರಣ್ಯ, ವನ, ಅರಣ್ಯ, ಆ ಅರಣ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ಗಿಡ ಮರ ಬಳ್ಳಿ ಎಲ್ಲ, ಆ ಬಳ್ಳಿಯ ಭಾಗಗಳು, ಗಿಡ ಮರಗಳ ಭಾಗಗಳು ಎಲ್ಲದರಲ್ಲಿಯೂ ಕೂಡ ಭಗವಂತನ ಇರುವು ಇದೆ. ಗಿರಿ, ಪರ್ವತ, ಆ ಪರ್ವತದಲ್ಲಿ ಇರ್ತಕ್ಕಂಥ ಗಿಡ ಮರ ಬಳ್ಳಿಗಳಾಗಿರ್ಬೋದು, ಮಣ್ಣಿನ ಕಣಗಳಾಗಿರ್ಬೋದು, ಚಿಕ್ಕದಾಗಿರ್ತಕ್ಕಂತಹ ಕಲ್ಲುಗಳಾಗಿರ್ಬೋದು, ದೊಡ್ಡದಾದ ಬಂಡೆ ಆಗಿರ್ಬೋದು, ಎಲ್ಲದರಲ್ಲಿಯೂ ಭಗವಂತನ ಇರುವು ಇದೆ. ನದಿ, ಜಲದ ಸನ್ನಿಧಾನ ಅಂತ ಅಂದ್ಕೊಳ್ಳೋಣ. ಅದು ಸರೋವರ, ಹಳ್ಳ, ಕೊಳ್ಳ, ಪುಷ್ಕರಣಿ, ತೊರೆ, ಬಾವಿ ಎಲ್ಲವೂ ಕೂಡ ಜಲದ ಸನ್ನಿಧಾನ ಎಲ್ಲಿದೆಯೋ ಅಲ್ಲಿ ಎಲ್ಲದರಲ್ಲಿಯೂ ಕೂಡ ಭಗವಂತನ ಇರುವು ಇದೆ. ಹೀಗೆ ಇವೇ ಮೊದಲಾದ ಸಮಸ್ತ ವಸ್ತುಗಳಲ್ಲಿ ಶ್ರೀಹರಿ ಇದ್ದು ಅಥವಾ ಇವು ಎಲ್ಲವುಗಳಲ್ಲಿ ಶ್ರೀಹರಿಯ ವಾಸಸ್ಥಾನ ಇದೆ. ಇವೆಲ್ಲವೂ ಕೂಡ ಭಗವಂತನ ಅಧೀನದಲ್ಲಿ ಇರ್ತಕ್ಕಂತಹ ಪ್ರತೀಕಗಳು. ಇವೆಲ್ಲವುಗಳಲ್ಲಿಯೂ ಶ್ರೀಹರಿ ಅಂತರ್ಯಾಮಿಯಾಗಿದ್ದು ಅವುಗಳಿಂದ ಕಾರ್ಯವನ್ನು ನಡೆಸ್ತಾ ಇದ್ದಾರೆ ಅನ್ನುವಂತಹ ಚಿಂತನೆಯನ್ನು ಮಾಡ್ತಾ ಈ ರೀತಿಯಾಗಿ ತಿಳಿದು ಅವುಗಳ ಅಂತರ್ಯಾಮಿಯಾಗಿ ಭಗವಂತನನ್ನು ಧ್ಯಾನಿಸಿ ನಮಸ್ಕರಿಸಿ ಪೂಜಿಸಬೇಕು ಅಂತಕ್ಕಂತಹದ್ದೇ ಈ ಒಂದು ನುಡಿಯ ಸಂದೇಶವಾಗಿದೆ. ಇದನ್ನು ವ್ಯಾಸ ಸಾಹಿತ್ಯದಲ್ಲಿಯೂ ಕೂಡ ಹೇಳ್ತಾ ಇದ್ದಾರೆ. ಯದ್ಯಪಿ ಭಗವಾನ್ ಶ್ರೀಹರಿಯ ನಾಮ ಸಂಕೀರ್ತನೆಯನ್ನು ವ್ಯಾಸ ಸಾಹಿತ್ಯದಿಂದಲೇ ತಿಳಿದುಕೊಳ್ಳಬೇಕು, ವೇದಗಳಿಂದ ತಿಳಿದುಕೊಳ್ಳಬೇಕು. ಆದರೆ ಅವು ಯಾವುವು ನಮಗೆ ಅರ್ಥವಾಗಲ್ಲ ಸರಳವಾಗಿ ಅನ್ನುವಂತಹ ಉದ್ದೇಶದಿಂದಲೇ ಕನ್ನಡೀಕರಣಗೊಳಿಸಿ ಕೊಟ್ಟಿದ್ದಾರೆ ದಾಸಾರ್ಯರು. ವ್ಯಾಸ ಸಾಹಿತ್ಯದಲ್ಲಿ ಹರೇರ್ ಶರೀರಂ ಅಂತ ಹೇಳ್ತಾರೆ. ಪ್ರತಿಯೊಂದು ವಸ್ತುವು ಕೂಡ ಶ್ರೀಹರಿಯ ಶರೀರವೇ ಅಂತ ತಿಳಿಯಿರಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವುಗಳಲ್ಲಿ ಇದ್ದು ಇವೆಲ್ಲವುಗಳಲ್ಲಿ ಭಗವಂತನ ಅಸ್ತಿತ್ವವಿದೆ. ಇವೆಲ್ಲವುಗಳನ್ನು ಕೂಡ ಭಗವಂತನ ಪ್ರತಿಮೆ ಅನ್ನುವಂತಹ ಚಿಂತನೆ ನಮಗೆ ಬರಬೇಕು. ಇನ್ನು ವಿಜಯದಾಸಾರ್ಯರು ಕೂಡ ಹೇಳ್ತಾ ಇದ್ದಾರೆ, ಜಲಕಾಷ್ಟ ಶೈಲ ಗಗನ ನೆಲ ಪಾವಕ ವಾಯುತರು ಫಲ ಪುಷ್ಪ ಬಳ್ಳಿಗಳಲ್ಲಿ ಹರಿವ್ಯಾಪ್ತ ಎಂದರಿತವಗೆ ಆನಂದ ಆನಂದ.
ಮತ್ತೆ ಪರಮಾನಂದ. ನೋಡಿ, ಇವೆಲ್ಲ ಜಲ, ಕಾಷ್ಟ, ಶೈಲ, ಜಲ ನೀರು, ಕಾಷ್ಟ ಕಟ್ಟಿಗೆ, ಶೈಲ ಈ ಪರ್ವತಗಳು, ಗಗನ ಆಕಾಶ, ನೆಲ ಪೃಥ್ವಿ, ಪಾವಕ ಈ ಪಾವನವನ್ನು ಮಾಡ್ತಕ್ಕಂತಹ ಅಗ್ನಿ, ವಾಯು ಗಾಳಿ, ತರು ಈ ತರುಲತೆಗಳು, ಗಿಡ ಮರ ಬಳ್ಳಿಗಳಲ್ಲಿ, ಫಲ ಪುಷ್ಪ ಬಳ್ಳಿಗಳಲ್ಲಿ ಶ್ರೀಹರಿ ವ್ಯಾಪ್ತನಾಗಿದ್ದಾನೆ ಎಂದು ಅರಿತವಗೆ ಆನಂದ ಆನಂದ ಅಂತ ಇದನ್ನೇ ವ್ಯಾಸ ಸಾಹಿತ್ಯದಲ್ಲಿ ಹೇಳ್ತಾ ಇದ್ದಾರೆ, ದಾಸ ಸಾಹಿತ್ಯದಲ್ಲಿ ಹೇಳ್ತಾ ಇದ್ದಾರೆ ಅಲ್ವಾ. ಇದನ್ನೇ ನೋಡಿ, ಇಲ್ಲಿ ವಿಜಯದಾಸಾರ್ಯರು ಯಾರು? ಶ್ರೀ ಜಗನ್ನಾಥ ದಾಸಾರ್ಯರ ಗುರುಗಳು. ಅವರು ಹೇಳಿದ್ದನ್ನೇ ಇನ್ನೂ ಸರಳವಾದ ರೀತಿಯಲ್ಲಿ, ಇವರಿಗೆ ಅರ್ಥ ಆಗೋಲ್ಲ, ತುಂಬ ದಡ್ಡರಿದ್ದಾರೆ, ಇನ್ನೂ ಸರಳೀಕರಿಸಿ ಹೇಳೋಣ ಅಂತ ಶ್ರೀ ಜಗನ್ನಾಥ ದಾಸಾರ್ಯರು ಇದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಜಲ, ಕಾಷ್ಟ, ಶೈಲ, ಗಗನ ಇವು ಯಾವ ಅರ್ಥ ಆಗೋಲ್ಲ ಅಂತ ಅಂದು ನದಿ, ವನ, ಗಿರಿ ಮೊದಲಾದವುಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ, ಸರಳೀಕರಣಗೊಳಿಸ್ತಾ ಇದ್ದಾರೆ. ಹೀಗೆ ವ್ಯಾಸ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡೂ ಕೂಡ ಶ್ರೀಹರಿಯ ವ್ಯಾಪ್ತತ್ವವನ್ನೇ ಹೇಳ್ತಾ ಇದ್ದೆ, ಶ್ರೀಹರಿಯ ಅನಂತಾನಂತ ಗುಣಗಳ ಚಿಂತನೆಯನ್ನೇ ಮಾಡ್ತಾ ಇದೆ. ಇವೆಲ್ಲವುಗಳನ್ನು ನಾವು ಅದನ್ನು ಏನು ಮಾಡಬೇಕು? ಮನಸ್ಸಿಗೆ ತಂದುಕೊಂಡು ಅನುಸಂಧಾನಪೂರ್ವಕವಾಗಿ ಜ್ಞಾನ ಪುರಸ್ಸರವಾಗಿ ಭಗವಂತನನ್ನು ಆರಾಧಿಸಬೇಕು ಅನ್ನೋದೇ ಇಲ್ಲಿ ದಾಸಾರ್ಯರ ಒಂದು ಇಂಗಿತವಾಗಿದೆ. ಇನ್ನು ಏನು ನಿನ್ನೆಯಿಂದ ಕೂಡ ಹೇಳ್ತಾ ಇದ್ದೀರಿ, ಅಲ್ಲಿ ವ್ಯಾಪ್ತತ್ವವಿದೆ, ಇಲ್ಲಿ ವ್ಯಾಪ್ತತ್ವವಿದೆ, ಎಲ್ಲಿ ಕಾಣಿಸ್ತಾನೆ ಇಲ್ಲಲ್ಲ ಅಲ್ವಾ? ಇದು ನಮ್ಮ ಸಂದೇಹಗಳು ಯಾವಾಗಲೂ ಇದ್ದದ್ದೇ. ಆಕಾಶದಲ್ಲಿ ಗಾಳಿ, ಬೆಂಕಿ, ನೀರು ಇವೆಲ್ಲವುಗಳಲ್ಲಿಯೂ ಭಗವಂತನ ಅಸ್ತಿತ್ವ ಇದೆ, ವ್ಯಾಪ್ತತ್ವ ಇದೆ ಅಂತ ಹೇಳ್ತಾ ಇದ್ದೀರಿ, ಕಾಣಿಸ್ತಾ ಇಲ್ವಲ್ಲ ಅನ್ನೋದು ನಮ್ಮ ಸಂದೇಹವಾದರೆ, ಇದಕ್ಕೆ ಉತ್ತರ ರೂಪದಲ್ಲಿ ಮುಂದಿನ ಸಾಲೆ ಹೇಳ್ತಾ ಇದೆ. ಇವೇ ಮೊದಲಾದವುಗಳಲ್ಲಿ ಇಂಧನಗತ ಪಾವಕನಂತಿಹನು. ಭಗವಂತ ಹೇಗಿದ್ದಾರೆ ಅಂದರೆ ಇಂಧನಗತ, ಸೌದೆಯಲ್ಲಿ ಅಡಗಿರ್ತಕ್ಕಂತಹ ಅಗ್ನಿಯಂತೆ ಭಗವಂತ ಇದ್ದಾರೆ. ಹೇಗೆ? ಕಾಣಿಸದಂತೆ ಇದ್ದಾರೆ. ಇಂಧನ ಅಂದರೆ ಇದನ್ನು ಯಾವುದು ದಹಿಸುವುದೋ ಅದನ್ನು ಇಂಧನ ಅಂತ ಕರಿತೇವೆ. ಈ ಸೌದೆ ಉದಾಹರಣೆ ನೋಡೋದಾದರೆ ಸೌದೆ ಅಂತ ಇಟ್ಕೊಳ್ಬಹುದು. ಅಂದರೆ ಯಾವುದರಿಂದ ಎನರ್ಜಿ, ಶಕ್ತಿಯನ್ನು ತೆಗೆದುಕೊಳ್ತೇವೋ ಅಥವಾ ಯಾವುದು ಸುಡುವುದರಿಂದ ಶಕ್ತಿ ಬರುತ್ತೋ, ದಹಿಸುವುದರಿಂದ ಶಕ್ತಿ ಬರುತ್ತೋ ಅದು ಇಂಧನ ಅಂತ. ಈ ನಮ್ಮ ದೇಹಕ್ಕೆ ಉಪಚಯವಾಗುವುದಕ್ಕೆ ಕಾರಣ ಆಹಾರ. ಆಹಾರವು ದೇಹಕ್ಕೆ ಇಂಧನವೇ.
ಈ ಗಾಡಿಗಳಿಗೆ, ವಾಹನಗಳಿಗೆ ಏನಿದೆ? ಪೆಟ್ರೋಲು, ಡೀಸೆಲು, ಇವು ಇಂಧನ. ಯಾಕೆ ಅಂದರೆ ಇವುಗಳಿಂದಲೇ ಅವು ಚಲಿಸುವುದು ಅಲ್ವಾ? ಹಾಗೆ ಇಂಧನ ಅಂದರೆ ಯಾವುದು ದಹಿಸುವುದೋ ಅದನ್ನು ಇಂಧನ ಅಂತ ಹೇಳ್ತೇವೆ. ಸಾಮಾನ್ಯ ಉದಾಹರಣೆಯನ್ನೇ ಆದರೆ ಸೌದೆ ಅಂತ ಹೇಳೋಣ. ಸೌದೆ, ಈ ಇಂಧನಗತವಾಗಿರ್ತಕ್ಕಂತಹ ಸೌದೆಯಲ್ಲಿ ಅಗ್ನಿ ಹೇಗೆ ಅಡಗಿ ಕುಳಿತಿದೆಯೋ ಅದರಲ್ಲಿ ಇದೆ, ಆದರೆ ಅದು ಹೇಗೆ ಗೊತ್ತಾಗತ್ತೆ? ಅದನ್ನು ಅದು ಉರಿದಾಗ ನಮಗೆ ಗೊತ್ತಾಗತ್ತೆ, ಅಥವಾ ಅದನ್ನು ಮಥಿಸಿದಾಗ ನಮಗೆ ಅಲ್ಲಿ ಅಗ್ನಿ ಅಡಗಿದೆ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಬೆಂಕಿ ಆ ಇಂಧನಗತ ವಸ್ತುವಿನಲ್ಲಿ, ಆಹಾರ, ನಾನು ಈಗಾಗಲೇ ಕೊಟ್ಟಿರೋ ಹಾಗೆ ಉದಾಹರಣೆ ಪೆಟ್ರೋಲು, ಡೀಸೆಲು, ಇವೆಲ್ಲವುಗಳು ಇಂಧನವೇ. ಇವುಗಳಲ್ಲಿ ಬೆಂಕಿ ಹೇಗೆ ಇರುತ್ತೋ, ಇದ್ರೂ ನಮಗೆ ಹೇಗೆ ಗೋಚರ ಆಗೋಲ್ವೋ ಹಾಗೆ ಪರಮಾತ್ಮ ಸರ್ವತ್ರ ವ್ಯಾಪ್ತರಾಗಿದ್ದರೂ ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ಈಗ ಸರ್ವತ್ರ ವ್ಯಾಪ್ತತ್ವವನ್ನು ನಾವು ನೋಡಿಕೊಂಡು ಬಂದಿದ್ದೇವೆ. ಗುಣದಲ್ಲಿಯೂ ಕಾಲದಲ್ಲಿಯೂ ನದಿ, ವನ, ಗಿರಿ ಮೊದಲಾದವುಗಳಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ. ಸರ್ವತ್ರ ವ್ಯಾಪ್ತರಾಗಿದ್ದಾರೆ ಭಗವಂತ, ಆದರೆ ಕಣ್ಣಿಗೆ ಕಾಣಿಸಲ್ಲ. ಇನ್ನೊಂದು ಉದಾಹರಣೆಯನ್ನು ದಾಸಾರ್ಯರು ಶ್ರೀ ಹರಿಕಥಾಮೃತ ಸಾರದಲ್ಲಿ ಕೊಡ್ತಾ ಇದ್ದಾರೆ. ಕಾದ ಕಬ್ಬಿಣದಲ್ಲಿ ಅಗ್ನಿ ಹೇಗೆ ಇರುತ್ತೋ ನಮಗೆ ಗೊತ್ತಾಗಲ್ಲ, ಕಬ್ಬಿಣ ಕಾದಿದೆ ಅಂತ ಹೇಳ್ತೇವೆ, ಆದರೆ ಅಗ್ನಿ ಉಂಟಲ್ಲ ಅಲ್ಲಿ, ಅಗ್ನಿ ಹೇಗೆ ಅಡಗಿ ಕುಳಿತಿದೆಯೋ ಹಾಗೆಯೇ ಆ ಭಗವಂತ ಸರ್ವತ್ರದಲ್ಲಿ ಇದ್ದೂ ಅಗೋಚರನಾಗಿದ್ದಾರೆ, ಕಣ್ಣಿಗೆ ಕಾಣಿಸದೇ ಇದ್ದಾರೆ. ಎಲ್ಲ ವಸ್ತುಗಳಲ್ಲಿಯೂ ಸಕಲ ನೋಡಿ, ಪ್ರಾಣಿಗಳಷ್ಟೇ ಅಲ್ಲದೇನೆ ಜಡ ಮತ್ತು ಚೇತನರಲ್ಲಿಯೂ ಇದ್ದು ಆ ಎಲ್ಲ ಪ್ರವೃತ್ತಿಗಳಿಗೂ, ಅಂದರೆ ಪ್ರಾಣಿಗಳ ಗುಣಧರ್ಮಗಳು ಬೇರೆ, ಜಡ ವಸ್ತುಗಳ ಗುಣಧರ್ಮಗಳು ಬೇರೆ, ಜಡ ವಸ್ತುಗಳಲ್ಲಿಯೇ ಗುಣಧರ್ಮಗಳು ಬೇರೆ ಬೇರೆ ಆಗಿರ್ತವೆ. ಹೀಗೆ ಪ್ರತಿಯೊಂದು ವಸ್ತುವಿನಲ್ಲಿಯೂ ಚೇತನರಲ್ಲಿಯೂ ಸರ್ವತ್ರ ವ್ಯಾಪ್ತನಾಗಿದ್ದು ಅವುಗಳ ಸಕಲ ಪ್ರವೃತ್ತಿಗಳಿಗೂ ಕೂಡ ಪ್ರೇರಕರಾಗಿದ್ದಾರೆ ಅನ್ನುವಂತಹ ಚಿಂತನೆಯನ್ನು, ಈ ಪ್ರೇರಕ ಶಕ್ತಿಯನ್ನು ಅರಿತುಕೊಂಡು ಸರ್ವತ್ರದಲ್ಲಿ ಭಗವಂತನನ್ನು ಕಾಣುವುದೇ ಬಾಳಿದ್ದಕ್ಕೆ ಸಾರ್ಥಕ ಅಂತ ಅನ್ನುವಂತಹ ಭಾವನೆ ನಮಗೆ ಗೊತ್ತಾಗಬೇಕು, ತಿಳಿಯಬೇಕು. ಇದನ್ನು, ಈ ವ್ಯಾಪ್ತತ್ವವನ್ನು ನೂರಾರು ಪುರಾಣಗಳು ನಮಗೆ ತಿಳಿಸಿಕೊಡ್ತಾ ಇದ್ದಾವೆ. ಭಗವಂತನ ವ್ಯಾಪ್ತತ್ವ ಎಲ್ಲಿ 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 ಇದೆ, ಇದನ್ನೇ ಯಾವುದು ಭಕ್ತ ಪ್ರಹ್ಲಾದರ ವಿಷಯದಲ್ಲಿಯೂ ಕೂಡ ನೋಡಿಕೊಂಡು ಬಂದಿದ್ದೇವೆ ನಾವು. ಇದೇ ರೀತಿಯಾಗಿರುವಂಥ ಉದಾಹರಣೆಗಳು ಸಾಕಷ್ಟು ಸಿಗ್ತವೆ. ಎಲ್ಲಿದ್ದಾನೆ ಭಗವಂತ ಅಂದರೆ ಪ್ರಹ್ಲಾದರಾಜರು ಹೇಳ್ತಾರೆ, ಸರ್ವತ್ರದಲ್ಲಿ ವ್ಯಾಪ್ತರಾಗಿದ್ದಾರೆ, ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ಎಲ್ಲೆಲ್ಲಿಯೂ ವ್ಯಾಪ್ತನಾಗಿದ್ದಾನೆ ಅಂತ. ಉದಾಹರಣೆಗೆ ಈ ಕಂಬದಲ್ಲಿ ಇದ್ದಾನೆಯೇ ಅಂತ ಕೇಳಿದಾಗ ಕಂಬದಿಂದಲೇ ಹೊರಬಂದಿರತಕ್ಕಂತಹ ನರಸಿಂಹ ರೂಪಿ ಪರಮಾತ್ಮನನ್ನು ನಾವು ಕೇಳ್ತಾ ಇದ್ದೇವೆ ಅಲ್ವಾ? ಹಾಗೆ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ ಎಂದು ಚಿಂತನೆ ಮಾಡುವುದೇ ಫಲವಿದು ಬಾಳ್ದುದಕ್ಕೆ ಈ ಒಂದು 21ನೆಯ ನುಡಿಯಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಈ ರೀತಿಯಾಗಿರುವಂತಹ ಚಿಂತನೆಯೇ ಬದುಕಿದ್ದಕ್ಕೆ ಸಾರ್ಥಕ, ನಾವು ಬಾಳಿದ್ದಕ್ಕೆ ಸಾರ್ಥಕ ಎನ್ನುವಂತಹ ಭಾವನೆ ನಮಗೆ ಬೇಕು. ಈ ರೀತಿಯಾಗಿರುವಂತಹ ಚಿಂತನೆಯನ್ನು ಯಥಾಮತಿಯಾಗಿ ಮಾಡೋಣ ಅಂತ ಹೇಳ್ತಾ ಮುಂದಿನ ನುಡಿಯಲ್ಲಿ ದಾಸಾರ್ಯರು ಏನು ವಿಷಯವನ್ನು ನಮಗೆ ತಿಳಿಸಿದ್ದಾರೆ ಎನ್ನುವುದನ್ನು ನೋಡೋಕೆ ನಾಳೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಸಮಸ್ತ ಗುರು ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.